ಅವಸ್ಥೆಯನ್ನ ನಾವು ಅರ್ಥ ಮಾಡಿಕೊಂಡ್ರೆ ಭಗವಂತ ಎಷ್ಟು ಕರುಣಾಪೂರ್ಣವಾದ ದೃಷ್ಟಿಯನ್ನ ನಮ್ಮ ಮೇಲೆ ಬೀರಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ ಒಬ್ಬ ಸಾಧಕನನ್ನ ಮುಕ್ತಿಗೊಳಿಸುವುದಕ್ಕೋಸ್ಕರ ಮೊದಲನೆಯ ಹಂತದಲ್ಲಿ ಪರೋಕ್ಷ ಜ್ಞಾನವಾಗಿ, ಎರಡನೆಯ ಹಂತದಲ್ಲಿ ಧ್ಯಾನ ಸ್ಥಿತಿಯಲ್ಲಿ ಒದಗಿ, ಮೂರನೇದರಲ್ಲಿ ಸಮಾಧಿ ದಶೆಗೆ ಕಂಡು, ನಾಲ್ಕನೇದ್ದಾಗುವಾಗ ನಿರಂತರ ಭಗವಂತನ ದರ್ಶನ ರೂಪವಾದ ಸಾಕ್ಷಾತ್ಕಾರವನ್ನ ಆತ ಹೊಂದುವ ನೆಲೆಯಲ್ಲಿ ನಮಗೆ ಒದಗಿ ಬರ್ತಾನೆ ಅನ್ನೋದನ್ನ ಹೇಳಿದ್ರು. ಅವನ ಪರಿಚಯವನ್ನು ಮಾಡಿಕೊಡ್ತಾ ಅವನು ಪ್ರಶಾಂತ, ಅವನು ಅಭಯ, ಅವನು ಶುದ್ಧ, ಅವನು ದುರ್ವಿಭಾವ್ಯ, ಅವನು ಅಸಂಶ್ರಿತ, ಅವನು ಜ್ಞಾನಮಯ, ಅವನು ತಿಳಿಯಬೇಕಾದವನು ಜ್ಞೇಯ, ಅವನು ಎಲ್ಲಗಿಂತ ಮಿಗಿಲಾದವ, ಅದಕ್ಕಿಂತ ತುತ್ತ ತುದಿಯಲ್ಲಿರುವ ಮತ್ತೊಂದು ತತ್ವ ಇಲ್ಲ ಅಂತ ವಿಷ್ಣೋರ್ ಜ್ಞಾನಮಯಸ್ಯೋಕ್ತಂ ತಜ್ಞೇಯಂ ಪರಮಂ ಪದಂ. ಅವನು ವಿಷ್ಣು, ಎಲ್ಲದರೊಳಗೆ ಪ್ರವೇಶಿಸಿದವನು, ಅವನು ಅರಿವಿನ ಮೂಟೆ, ಅರಿವಿನ ಗೋದಾಮು ಅಥವಾ ಅರಿವಿನ ಮೊತ್ತ ಎನಿಸಿ ಜಗತ್ತಿನ ಎಲ್ಲ ಜ್ಞಾನದ ಮೂಲ ಸ್ರೋತಸ್ಸೆನಿಸಿ ತತ್ವವೆನಿಸಿ ಎಲ್ಲರಿಂದಲೂ ತಿಳಿಯಲೇಬೇಕಾದ ಅನಿವಾರ್ಯ ಭಾವವಾಗಿ ವ್ಯಾಪಿಸಿಕೊಂಡಿದ್ದಾನೆ. ಏತಾನ್ಯಜ್ಞಾನರೋಧೇನ ಯೋಗಿನೋ ಯಾಂತಿ ಯೇ ಲಯಂ. ಅಜ್ಞಾನರೋಧೇನ, ಅಜ್ಞಾನದ ತಡೆಯುವಿಕೆಗೆ ಜ್ಞಾನ ಒಂದೇ ದಾರಿ. ಅಂದ್ರೆ ಯೋಗಿಗಳ ಅಜ್ಞಾನ ನಾಶ ಆದಾಗ ಚತುರ್ಮೂರ್ತಿಯಾದ ನಾರಾಯಣನಲ್ಲಿ ಅವರಿಗೆ ಒಂದು ಮಿಲನದ ಯೋಗ ಬರುತ್ತೆ. ತೇ ಲಯಂ ಯಾಂತಿ ಯೋಗಿನಃ ಸಂಸಾರ ಕರ್ಮಣ ಮುಕ್ತಾಹ. ಸಂಸಾರದ ಪ್ರಾರಬ್ಧ ಕರ್ಮಗಳ ಬೀಜಗಳು ಹುರಿದಂತಾಗಿ ಮತ್ತೆಂದೂ ಕೆಲಸ ಮಾಡದೆ ಹೊಸ ಕರ್ಮವನ್ನು ಹುಟ್ಟಿಸವು, ಹಳೆಯ ಕರ್ಮಗಳು ಬಾಧಿಸವು.
ನಿರ್ಬೀಜತಾಂ, ಅದು ಹೊಸ ಕರ್ಮವನ್ನು ಹುಟ್ಟಿಸಲ್ಲ ಅನ್ನೋದಕ್ಕೆ ಆ ಅರ್ಥ. ಹಳೆಯ ಕರ್ಮಕ್ಕೆ ಜೀವವೇ ಇಲ್ಲ, ಅದರಿಂದಾಗಿ ಅದು ಕೂಡ ಬಾಧೆಯನ್ನು ಉಂಟು ಮಾಡಲ್ಲ. ಯಾವಾಗ ಅಂದ್ರೆ ಅರಿವಿನಿಂದ ಹುರಿದಾಗ ಮಾತ್ರ. ಅರಿವಿನಿಂದ ಹುರಿದ ಕರ್ಮದ ಬೀಜಗಳು ಮತ್ತೆಂದು ಬಾಧಿಸವು. ಏವಂ ಪ್ರಕಾರಮಮಲಂ ನಿತ್ಯಂ ವ್ಯಾಪಕಮಕ್ಷಯಂ ಸಮಸ್ತ ಹೇಯರಹಿತಂ ವಿಷ್ಣುವಾಖ್ಯಂ ಪರಮಂ ಪದಂ. ಹೀಗೆ ಸಂಸಾರದ ಕರ್ಮದಿಂದ ಮುಕ್ತರಾದ ಸಜ್ಜನರು ಭಗವಂತನಲ್ಲಿಯೇ ತಮ್ಮ ಮನಸ್ಸನ್ನ ಅವನು ಯಾವ ಯಾವ ಸ್ವರೂಪದಲ್ಲಿದ್ದಾನೆ ಅಂತ ತಿಳಿದು ಅವನನ್ನು ಚಿಂತಿಸ್ತಾರೋ ಅಂತಂಥ ಭಾವಗಳನ್ನು ಅವರ ಬದುಕಿನಲ್ಲಿ ಪಡೀತಾ ಹೋಗ್ತಾರೆ ಅನ್ನೋದನ್ನು ಹೇಳ್ತಾ, ಅಮಲಂ, ಅವನು ಮಲರಹಿತ, ಮಾಲಿನ್ಯ ಇಲ್ಲದವ. ನಿತ್ಯಂ, ಒಂದೇ ತರನಾಗಿರ್ತಾನೆ, ಯಾವಾಗ್ಲೂ ಇರ್ತಾನೆ, ಇದ್ದೇ ಇರ್ತಾನೆ, ಎಲ್ಲೂ ತಪ್ಪಿಸಿಕೊಂಡು ಹೋಗುವಂಥವನಲ್ಲ. ವ್ಯಾಪಕಂ, ವ್ಯಾಪಕ ಅಂತಂದ್ರೆ ಎಲ್ಲೆಡೆ ತುಂಬಿದವನು ಅಂತ ಅರ್ಥ. ಅಕ್ಷಯಂ, ಅವನಿಗೊಂದು ಪ್ರತ್ಯೇಕವಾದ ಚೇಂಬರ್ ಅಂತಿಲ್ಲ, ಮನೆ ಅಂತಿಲ್ಲ. ನಮ್ಮ ಮನೆ, ನಮ್ಮ ಹೃದಯವೋನ ಮನೆ, ಜಗತ್ತಿನಲ್ಲಿರುವ ಪ್ರತಿಯೊಂದು ಜೀವಜಾತಗಳು, ಭೂತಗಳು, ಜಡ ಜೀವ, ಸಮಸ್ತ ಪ್ರಪಂಚವೂ ಆತನ ಮನೆಯಾಗಿದೆ. ಅವನ ಮನೆಯಲ್ಲಿ ನಾವಿದ್ದೇವೆ. ಇಡೀ ಪ್ರಪಂಚವೇ ಅವನ ಮನೆ. ಬ್ರಹ್ಮಾಂಡಂ ವರಮಂದಿರಂ ಸುರಗಣಾಹಿ ಯಸ್ಯ ಪ್ರಭೋ ಸೇವಕಾಹ ಬ್ರಹ್ಮಾಂಡಂ ತಸ್ಯ ವರಮಂದಿರಂ. ಆದ್ರಿಂದ ಅವನಿಗೊಂದು ಪ್ರತ್ಯೇಕ ಮನೆ ಅಂತಿಲ್ಲ, ಅವನು ಎಲ್ಲ ಕಡೆ ಇರ್ತಾನೆ. ಸಾರ್ವಜನಿಕ ದೀಪ ಇದ್ದ ಹಾಗೆ, ಅದು ಒಬ್ಬರದ್ದಲ್ಲ, ಆದ್ರೆ ಎಲ್ಲರದ್ದು ಹೌದು. ಮತ್ತೆ ಕ್ಷಯ ಇಲ್ಲ, ಆತನಿಗೆ ನಾಶ ಇಲ್ಲ, ಕ್ಷಯ ಇಲ್ಲ, ಆತನಿಗೆ ಕರ್ಮಕ್ಷಯ ಆಗುದು, ಅದಕ್ಕೋಸ್ಕರ ಅವತಾರ ಎತ್ತುದು. ಅವನ ಅಕ್ಷಯಂ, ಅವನ ಕರ್ಮಕ್ಷಯ ಆಗುವಂತಹ ಕ್ರಮವೇ ಇಲ್ಲ. ಸಮಸ್ತ ಹೇಯರಹಿತಂ, ಹೇಯ ಅಂದ್ರೆ ಬಿಡಬೇಕಾದ್ದು ಅಂತ ಅರ್ಥ. ಬಿಡಬೇಕಾದ ಯಾವ ಕೆಟ್ಟ ಗುಣಗಳು ಆತನಿಗಿಲ್ಲ. ವಿಷ್ಣುವಾಖ್ಯಂ ಪರಮಂ ಪದಂ, ಅದು ವಿಷ್ಣು ಅನ್ನುವ ಶಬ್ದದಿಂದ ಪ್ರತಿಪಾದಿಸಲ್ಪಟ್ಟಿದೆ. ಪರಮಂ ಪದಂ, ಅದು ಉತ್ತಮವಾದ ಬದುಕೆನಿಸಿದೆ, ಉತ್ತಮವಾದ ಗುರಿ ಎನಿಸಿದೆ, ಉತ್ತಮವಾದ ನೆಲೆ ಎನಿಸಿದೆ. ವಿಷವನ್ನ ಕಳೆಯುವ, ಸಂಸಾರದ ದೋಷಗಳನ್ನ ದೂರೀಕರಿಸುವ, ಬಿಡಬೇಕಾದ ಯಾವ ಕೆಟ್ಟ ಗುಣಗಳೂ ಕಾಣದ ತದ್ಬ್ರಹ್ಮ ಪರಮಂ ಯೋಗಿ ಯತೋ ನಾವರ್ತತೆ ಪುನಃ ಆ ಪುಣ್ಯ ಪುಣ್ಯೋದಯ ಪುಣ್ಯೋಪರಮೇ ಕ್ಷೀಣಕ್ಲೇಶೋತಿ ನಿರ್ಮಲ. ತದ್ಬ್ರಹ್ಮ, ಅದರ ಮೇಲೆ ಮತ್ತೊಂದು ಬ್ರಹ್ಮ ಅಂತ ಇಲ್ಲ. ನಿರ್ಗುಣ ಬ್ರಹ್ಮ, ಸಗುಣ ಬ್ರಹ್ಮ, ಅದೇ ತದ್ಬ್ರಹ್ಮ ಪರಮಂ, ಅದೇ ಉತ್ತಮ ಬ್ರಹ್ಮ, ಅದರ ಮೇಲೆ ಮತ್ತೊಂದಿಲ್ಲ. ಯೋಗಿ ಹೊಂದುವುದು ಅದನ್ನೇ. ಅದು ಗುಣಪೂರ್ಣವಾದದ್ದು, ಅದು ದೋಷ ಇಲ್ಲದ್ದು, ಅದು ವಿಷ್ಣು ಅನ್ನುವ ಶಬ್ದದಿಂದ ಪ್ರತಿಪಾದ್ಯವಾದದ್ದು, ಅನೇಕ ವಿಶೇಷಣಗಳಿಂದ ಗುರುತಿಸಲ್ಪಡುವಂಥದ್ದು. ಅವಿಶೇಷಿತ ಅಂತನ್ನುವ ಮಾತಿಗರ್ಥ ಲೋಕದ ಜಾರಿ ಹೋಗುವ ಗುಣಗಳ ಪ್ರಭಾವದಿಂದ ಹೊರತಾದದ್ದು ಅಂತ ಅರ್ಥ. ಯಾರಲ್ಲಿಗೆ ಹೋದರೆ ಯಥೋ ನಾವರ್ತತೆ ಪುನಃ, ಮತ್ತೆ ಮರಳಿ ಬಾರನೋ, ನಚ ಪುನರಾವರ್ತತೆ ನಚ ಪುನರಾವರ್ತತೆ ಅಂತ ಸೂತ್ರದಲ್ಲಿ ಹೇಳಿದ ಮಾತನ್ನ ದ್ವಿರುಕ್ತಿ ಮಾಡಿ ನಿಶ್ಚಿತ ಬುದ್ಧಿಯನ್ನ ಹುಟ್ಟಿಸಿದ ವೇದಗಳ ಸಾಲನ್ನ ಪುರಾಣ ಯಥೋ ನಾವರ್ತತೆ ಪುನಃ, ಮತ್ತೆ ಮರಳಿ ಬಾರದ ಊರಿಗೆ ಆತ ಹೋಗ್ತಾನೆ. ಈ ಸಂಸಾರದ ಜಂಜಾಟಕ್ಕೆ ಮತ್ತಾತ ಬೀಳಲಾರ. ಆ ಪುಣ್ಯ ಪುಣ್ಯೋಪರಮೇ, ನಾನು ಆ ಪುಣ್ಯ ಅಲ್ಲ, ಅದು ಅಪುಣ್ಯ. ಅಪುಣ್ಯ ಪುಣ್ಯೋಪರಮೇ. ಮುಂದೆ ಹೋಗ್ಬೇಕು, 53ರಲ್ಲಿದೆ ಅದು. ತದ್ಬ್ರಹ್ಮ ಪರಮಂ ಯೋಗಿ ಯಥೋ ನಾವರ್ತತೆ ಪುನಃ ಶ್ರಯತ್ಯಪುಣ್ಯೋಪರಮೇ ಅಂತ ಇಲ್ಲಿದೆ. ಇಲ್ಲಿ ಅಪುಣ್ಯ ಪುಣ್ಯೋಪರಮೇ. ಅವನ ದುಃಖಗಳೆಲ್ಲ ದೂರವಾಗಿರುತ್ತೆ. ಅಪುಣ್ಯ ಅಂದ್ರೆ ಪಾಪ ಅಂತ ಅರ್ಥ, ಪುಣ್ಯ ಅಂದ್ರೆ ಪುಣ್ಯ ಅಂತ ಅರ್ಥ. ಅಪುಣ್ಯ ಪುಣ್ಯೋಪರಮೇ ಅಂತ ಅನ್ನೋದು ಕರೆಕ್ಟ್ ಆದ ಪಾಠ. ಯಾಕೆಂದ್ರೆ ಪುಣ್ಯ ಪಾಪೇ ವಿಧೂಯ ನಿರಂಜನ ಪರಮಂ ಸಾಮ್ಯಮುಪೈತಿ ಅನ್ನೋದು ವೇದದಲ್ಲಿ ಬಂದ ಮಾತು. ಆ ವೇದಕ್ಕೆ ಪುರಾಣದಲ್ಲಿ ಬಂದ ಮಾತು ಅಪುಣ್ಯ ಪುಣ್ಯೋಪರಮೇ ಕ್ಷೀಣಕ್ಲೇಶೋತಿ ನಿರ್ಮಲಃ. ಈ ಒಂದು ಸಾಲು ಎಷ್ಟು ವೇದಗಳ ಮಾತುಗಳನ್ನು ಹೇಳುತ್ತೆ ಅಂದ್ರೆ, ತದ್ಬ್ರಹ್ಮ ಪರಮಂ ಅನ್ನೋದು ಒಂದು ವೇದ, ಯೋಗಿ ಇನ್ನೊಂದು ವೇದ, ಯಥೋ ನಾವರ್ತತೆ ಪುನಃ ಮತ್ತೊಂದು ವೇದದ ಮಾತು, ಅಪುಣ್ಯ ಪುಣ್ಯೋಪರಮೇ ಮತ್ತೊಂದು ಮಾತು, ಕ್ಷೀಣ ಪುಣ್ಯ ಮತ್ತೊಂದು ವೇದದ ಮಾತು, ನಿರಂಜನ ಪರಮಂ ಸಾಮ್ಯಂ ಪೈತಿ ಅತಿ ನಿರ್ಮಲಃ ಮತ್ತೊಂದು ವೇದದ ಮಾತು. ಹೀಗೆ ಅಷ್ಟು ವೇದಗಳ ಮಾತನ ಸಾಲನ್ನ ಒಂದು ಪದ್ಯದಲ್ಲಿ ತುಂಬಿ ಬಿಟ್ಟಿದ್ದಾರೆ.
ಬ್ರಹ್ಮನಿಗಿದ್ರೆ ಎರಡು ರೂಪ ಇದೆ. ನೀವು ಹೇಳಿದ ಸಗುಣ ನಿರ್ಗುಣ ಅಲ್ಲ. ದ್ವೇ ರೂಪೇ ಬ್ರಹ್ಮಣಸ್ತಸ್ಯ ಮೂರ್ತಂ ಚ ಅಮೂರ್ತಮೇವ ಚ ಕ್ಷರಾಕ್ಷರ ಸ್ವರೂಪೇ ತೇ ಸರ್ವಭೂತೇಷು ತೇ ತ್ವಿತೇ. ಎರಡು ರೂಪಗಳು ಭಗವಂತನಿಗಿದೆ, ಮೂರ್ತ ಮತ್ತು ಅಮೂರ್ತ. ಮೂರ್ತ ಅಂದ್ರೆ ಕಾಣುವಂಥದ್ದು, ಅಮೂರ್ತ ಅಂದ್ರೆ ಕಾಣದೇ ಇರುವಂಥದ್ದು. ಕ್ಷರ ಅಂದ್ರೆ ನಾಶ ಹೊಂದುವಂಥದ್ದು, ಅಕ್ಷರ ಅಂದ್ರೆ ನಾಶ ಹೊಂದದೇ ಇರುವಂಥದ್ದು. ಈ ಎರಡು ರೂಪಗಳಿಂದ ಜಗತ್ತಿನ ಎಲ್ಲ ಕಡೆ ತುಂಬಿದ್ದಾನೆ ಅಂತ. ಕಾಣುವ ಕಾಣದ ಪ್ರಪಂಚ ಅನ್ನುವುದು ಮಣ್ಣು ನೀರು ಗಾಳಿ, ಮಣ್ಣು ನೀರು ಬೆಂಕಿ ಅನ್ನೋದು ಕಾಣುವ ಪ್ರಪಂಚ, ಅದು ಮೂರ್ತ. ಮಣ್ಣು ನೀರು ಬೆಳಕು ಬಿಟ್ಟು ಉಳಿದ ಎರಡು, ಆಕಾಶ ಮತ್ತು ಗಾಳಿ, ಇದು ಅಮೂರ್ತ. ಈ ಎರಡು ರೂಪಗಳಲ್ಲಿ ಪ್ರಪಂಚದಲ್ಲಿ ಭಗವಂತ ನೆಲೆಸಿದ್ದಾನೆ. ಇದು ನಿರ್ಗುಣ ಸಗುಣ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕ್ಷರ ಮತ್ತು ಅಕ್ಷರ, ಇದು ಹಾಗೆ. ನಾಶ ಹೊಂದುವ ಪದಾರ್ಥಗಳು ಕೆಲವಿವೆ, ನಾಶ ಹೊಂದದ ಕೆಲವು ಪದಾರ್ಥಗಳಿವೆ. ಹಾಗೆ ನಾಶ ಹೊಂದದ ನಾಶ ಹೊಂದುವ ಎರಡು ರೀತಿಯ ವಸ್ತುಗಳಲ್ಲೂ ನೆಲೆಸಿ ಆ ವಸ್ತುವಿಗೆ ಅಸ್ತಿತ್ವವನ್ನು ಕಲ್ಪಿಸಿದ್ದಾನೆ. ಆದ್ರಿಂದಾಗಿ ಅಂತರ್ಯಾಮಿಯಾದ ನಾರಾಯಣನೇ ಪರಬ್ರಹ್ಮನ ಸ್ವರೂಪನಾಗಿ ನೆಲೆಸಿದ್ದಾನೆ. ಕ್ಷರಾಕ್ಷರ ಸ್ವರೂಪೇತೆ ಸರ್ವಭೂತೇಷು ಚ ಸ್ಥಿತೇ, ಸರ್ವಭೂತಗಳಲ್ಲೂ ನೆಲೆಸಿದ್ದಾನೆ. ಈ ಲೋಕದಲ್ಲಿ ಕಾಣುವ ಬ್ರಹ್ಮನನ್ನು ಅವರು ಸಗುಣ ಅಂತ ಹೇಳುದು, ಇಲ್ಲೆಲ್ಲೂ ಇಲ್ಲ ಅವನು ಅಂತ, ಅಥವಾ ಇಲ್ಲೆಲ್ಲೂ ಅವನಿಗೆ ಸಂಬಂಧ ಇಲ್ಲ ಅಂತ. ಅಕ್ಷರಂ ತದ್ಬ್ರಹ್ಮ ಪರಮಂ ಕ್ಷರಂ ಸರ್ವಮಿದಂ ಜಗತ್ ಏಕದೇಶ ಸ್ಥಿತಸ್ಯಾಗ್ನೇ ಜ್ಯೋತ್ಸ್ನಾ ವಿಸ್ತಾರಿಣಿ ಯಥಾ ಪರಸ್ಯ ಬ್ರಹ್ಮಣ ಶಕ್ತಿ ತಥೇದಮಖಿಲಂ ಜಗತ್. ಅಕ್ಷರಂ ತತ್ಪರಂ ಬ್ರಹ್ಮ ಕ್ಷರಂ ಸರ್ವಮಿದಂ ಜಗತ್. ಅವರೇ ಹೇಳಿಬಿಟ್ರು, ನೀವು ಏನೇನೋ ಕ್ಷರ ಅಂದ್ರೆ ಸಗುಣ, ಅಕ್ಷರ ಅಂದ್ರೆ ನಿರ್ಗುಣ ಅಂತ ಅರ್ಥ ಮಾಡಿ ಏನೋ ಬಡ್ಕೊಳ್ತೀರಿ ಅಂದ್ರೆ ಅಕ್ಷರಂ ತದ್ ಬ್ರಹ್ಮ ಪರಂ ಬ್ರಹ್ಮ, ಅಂತರ್ಯಾಮಿಯಾದ ಪರಬ್ರಹ್ಮನ ಸ್ವರೂಪವೇ ಅಕ್ಷರ ಅಮೂರ್ತ ರೂಪ. ಎಲ್ಲೆಡೆ ತುಂಬಿರುವಂತಹ ಅಂತರ್ಯಾಮಿಯಾದ ರೂಪವನ್ನೇ ಅಕ್ಷರ ಅಂತ ಶಬ್ದದಿಂದ ಹೇಳಿದ್ದು, ಅಮೂರ್ತ ಅಂತ ಹೇಳಿದ್ದು. ಇನ್ನೊಂದು ಬ್ರಹ್ಮಾಂಡ ಅನ್ನೋದು ಕ್ಷರ ರೂಪ. ಒಂದೆಡೆ ಉರಿಯುವ ಬೆಂಕಿಯ ಬೆಳಕು ಎಲ್ಲೆಡೆ ಹಬ್ಬುವ ಹಾಗೆ ಪರಮಾತ್ಮನ ಪರಾಶಕ್ತಿ ಅಂತನ್ನುವುದು ಜಗತ್ತಿನಲ್ಲಿ ಎಲ್ಲ ಕಡೆ ತುಂಬಿದೆ. ಜ್ಯೋತ್ಸ್ನಾ ವಿಸ್ತಾರಿಣಿ ಯಥಾ, ಎಲ್ಲೆಡೆ ತುಂಬಿದ ಬ್ರಹ್ಮ ಅಂದ್ರೆ ಎಲ್ಲೆಡೆ ತುಂಬಿದ್ದು, ಅಂತರ್ಯಾಮಿಯಾಗಿ ಎಲ್ಲೆಡೆಗೆ ವ್ಯಾಪಿಸಿದ್ದು ಅಕ್ಷರಂ. ಕಾಣದಂತೆ ವ್ಯಾಪಿಸಿದ ಅಂತರ್ಯಾಮಿ ರೂಪವನ್ನ ಅಕ್ಷರ ಅಂತ ಕರೆದ್ರು. ಕಾಣುವ ಜಗತ್ತು ಬ್ರಹ್ಮಾಂಡ ಏನಿದೆ ಇದನ್ನು ಕ್ಷರ ಅಂತಂದ್ರು. ಕೃಷ್ಣ ಒಂದು ಗೀತೆಯಲ್ಲಿ ಹೇಳಿದ್ದ, ಕ್ಷರ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಅಂತ. ಅದು ಒಂದು ಹೌದು. ಆದ್ರೆ ಇಲ್ಲಿ ಇನ್ನೊಂದು ರೀತಿಯ ಅಕ್ಷರಾಕ್ಷರವಾದ ಪ್ರಪಂಚ ಅಂತ ತೆಗೆದುಕೊಂಡಾಗ ಕಾಣಿಸದ ಎಲ್ಲೆಡೆ ತುಂಬಿದ ಅಂತರ್ಯಾಮಿ ರೂಪ ಬ್ರಹ್ಮ ಒಂದಾದ್ರೆ, ಕಾಣುವ ಪ್ರಪಂಚದಲ್ಲಿ ಎಲ್ಲೆಡೆ ತುಂಬಿದ ಬ್ರಹ್ಮ ಮತ್ತೊಂದು ಅಂತ. ಹೀಗೆ ಭಗವಂತನ ಎರಡು ರೂಪಗಳನ್ನ ಹೇಳಿ, ಏಕದೇಶ ಸ್ಥಿತಸ್ಯ ಅಗ್ನೇ, ಒಂದೆಡೆ ನೆಲೆಸಿದ ಬೆಂಕಿ ತನ್ನ ಬೆಳಕಿನಿಂದ ಹೇಗೆ ತನ್ನ ಸುತ್ತಲಿನ ಎಲ್ಲ ಮೂಲೆಗಳನ್ನು ಮುಟ್ಟುತ್ತದೋ ಹಾಗೆ ಪರಸ್ಯ ಬ್ರಹ್ಮಣಃ, ನೀವು ಪರ ನೆನೆಸಿದ ಇದಕ್ಕಿಂತ ಮಿಗಿಲಾದ ಮತ್ತೊಂದು ಮತ್ತೆ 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 ಪರಮ ಪರ ಪರಾತ್ಪರ ಅನ್ನೋ ಶಬ್ದವನ್ನು ಯಾಕೆ ಬಳಸ್ತಾ ಇದ್ದಾರೆ ಅಂದ್ರೆ, ಇದು ಮಿಗಿಲಾದ ತತ್ವ, ಇದರ ಮೇಲೆ ಮತ್ತೊಂದು ನಿರ್ಗುಣ ಅಂತ ಒಂದು ತತ್ವದ ಸಂಕೇತವೇ ಇಲ್ಲ. ಆ ಬ್ರಹ್ಮಣ ಶಕ್ತಿ ಶಕ್ತಿಯು ಅಥ ಇದಂ ಜಗತ್ ಸಕಲಂ, ಈ ಇಡೀ ಜಗತ್ತನ್ನ ವಿಸ್ತಾರಿಣಿ ತುಂಬಿಕೊಂಡಿದೆ. ತತ್ರ ಅಪಿ ಆಸನ್ನ ದೂರತ್ವಾತ್ ಬಹುತ್ವ ಸ್ವಲ್ಪತಾಮಯ ಜ್ಯೋತ್ಸ್ನಾ ಭೇದೋಸ್ತಿ ತಚ್ಛಕ್ತೇ ತದ್ವದ್ ಮೈತ್ರೇಯ ವಿದ್ಯತೆ. ತುಂಬಾ ಚಂದ ಮತ್ತೆ ಭಗವಂತನ ಪರಿಚಯವನ್ನು ಈ ಪದ್ಯದಲ್ಲಿ ಹೇಳ್ತಾ, ಹತ್ತಿರದಲ್ಲಿರುವಂತಹ ಬೆಳಕು ಅಂದ್ರೆ ಬೆಂಕಿ ಹತ್ತಿರದಲ್ಲಿದ್ದಾಗ ಬೆಳಕು ಹೆಚ್ಚಿರುತ್ತೆ, ಬೆಳಕಿನ ಭೇದ ದೂರ ಸರಿದಂತೆ ಬದಲಾಗ್ತಾ ಹೋಗುತ್ತೆ, ಬೆಳಕಿನ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ಅಭಿವ್ಯಕ್ತಿಯಲ್ಲಿ ಅಂತರ ಉಂಟು. ಬೆಂಕಿ ಅದೇ, ಆದ್ರೆ ಬೆಳಕು ಮಾತ್ರ ಆಯಾ ಜಾಗದ ದೂರವನ್ನ ಅನುಸರಿಸಿ ಹೇಗೆ ಕಾಣುತ್ತದೋ ಹಾಗೆಯೇ ದೇವರಿಂದ ಅದು ಎಷ್ಟು ದೂರ ಇದೆಯೋ ಅಷ್ಟು ಅದರಲ್ಲಿ ಅಭಿವ್ಯಕ್ತಿ ಕಮ್ಮಿ ಇರುತ್ತೆ. ದೇವರಿಂದ ಅದರ ಡಿಸ್ಟೆನ್ಸ್ ಅನ್ನೋದು ಕೂಡ ಅದು ಕೇಳಿ ಬಂದದ್ದಲ್ಲ. ಆ ಡಿಸ್ಟೆನ್ಸ್ ಅನ್ನೋದು ಕೂಡ ನೋಡಿ, ಆ ಡಿಸ್ಟೆನ್ಸ್ ಅಂತ ಅನ್ನೋದು ಒಂದು ಇದ್ರೆ ಮಾತ್ರ, ಇನ್ನೊಂದು ವಸ್ತು ಇದ್ರೆ ಮಾತ್ರ ಡಿಸ್ಟೆನ್ಸು, ಇಲ್ಲಾಂದ್ರೆ ಡಿಸ್ಟೆನ್ಸ್ ಎಲ್ಲಿದೆ? ಒಬ್ಬನೇ ಇರೋದಾದ್ರೆ ಡಿಸ್ಟೆನ್ಸ್ ಎಲ್ಲಿಂದ ಬರಬೇಕು? ಇರುದೇ ಒಬ್ಬ, ಅವನ ಮಧ್ಯೆ ಡಿಸ್ಟೆನ್ಸ್ ಏನು? ಆದ್ರೆ ಕಾಣದೇ ಇರುವ ಈ ಪ್ರಪಂಚದ ಬೆಳಕು ಕಾಣುವ ಜಗತ್ತನ್ನ ತೋರಿಸ್ತಾ ಇದೆ ಅಂದ್ರೆ, ಎಷ್ಟಕ್ಕೆ ತೋರಿಸ್ತಾ ಇದೆ ಅಂದ್ರೆ ಅದರಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನು ತೋರಿಸ್ತಾ ಇದೆ. ಆದ್ರೆ ಬೆಳಕೇ ಇಡೀ ಜಗತ್ತಿನಲ್ಲಿ ಎಲ್ಲೆಡೆ ತುಂಬಿರುವುದು. ಬೆಳಕು ಕಮ್ಮಿ ಹೆಚ್ಚು ಹೇಗಾಯಿತು ಅಂದ್ರೆ, ತತ್ರಾಪಿ ಆಸನ್ನ ದೂರತ್ವಾತ್, ಅದೆಷ್ಟು ದೂರದಲ್ಲಿದೆಯೋ ಬಹುತ್ವ ಸ್ವಲ್ಪತಾಮಯ, ಕೆಲವೊಂದ್ ಕಡೆ ಬಹು, ಕೆಲವೊಂದ್ ಕಡೆ ಸ್ವಲ್ಪ. ಸ್ವಲ್ಪ ದೂರ ಇದ್ದಾಗ ಬೆಳಕು ಜಾಸ್ತಿ ಇದೆ, ಅಂತರ ಹೆಚ್ಚಿದಾಗ ಬೆಳಕು ಕಮ್ಮಿ ಇದೆ. ತದ್ವತ್ ಅದೇ ರೀತಿ ತದ್ವತ್ ಜ್ಯೋತ್ಸ್ನಾಭೇದೋಸ್ತಿ, ಅಭಿವ್ಯಕ್ತಿ ವ್ಯತ್ಯಾಸ ಇದೆ. ಅದು ಬೆಳಕಿನಲ್ಲಿರುವ ವ್ಯತ್ಯಾಸ ಅಲ್ಲ, ದೂರದಿಂದ ಆಗುವ ವ್ಯತ್ಯಾಸ. ದೂರ ಕಮ್ಮಿ ಆದಂತೆ, ದೂರ ಹೆಚ್ಚಿದಂತೆ ಬೆಳಕಿನ ಅಭಿವ್ಯಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ಸ್ವಯಂ ನಾರಾಯಣನೇ ಈ ಅಭಿವ್ಯಕ್ತಿಯ ಸ್ಥಾನವಾಗಿ ಬ್ರಹ್ಮರುದ್ರರಲ್ಲೂ ಕಾಣಿಸಿಕೊಳ್ತಾನೆ. ಅವರು ಮತ್ತೂ ಒಂದು ಶಬ್ದವೇ ಬಳಸಿಬಿಟ್ರು, ಬ್ರಹ್ಮ ವಿಷ್ಣು ಶಿವ ಬ್ರಹ್ಮನ್ ಪ್ರಧಾನ ಬ್ರಹ್ಮಶಕ್ತಯ ತತಶ್ಚ ದೇವ ಮೈತ್ರೇಯ ನ್ಯೂನ ದಕ್ಷಾದಯಸ್ತಥಾ. ತುಂಬಾ ಸುಂದರವಾದ ಮಾತು. ಬ್ರಹ್ಮ ಮತ್ತು ಶಿವ ಹತ್ರದಲ್ಲಿರುವಂತಹ ಬ್ರಹ್ಮಶಕ್ತಿ, ನೇರ ಭಗವಂತನೇ ವಿಷ್ಣು ರೂಪದಿಂದ ನೆಲೆಗೊಂಡಿದ್ದಾನೆ. ತತಶ್ಚ ದೇವ ಮೈತ್ರೇಯ ನ್ಯೂನ ದಕ್ಷಾದಯ ತಥಾ, ದಕ್ಷನೇ ಮೊದಲಾದ ಉಳಿದ ದೇವತೆಗಳ ಕಾರ್ಯಗಳು ಕಡಿಮೆ ಅಭಿವ್ಯಕ್ತಿಯಿಂದ ಲೋಕದಲ್ಲಿ ತಮ್ಮ ತಮ್ಮ ಕಾರ್ಯಭಾರಗಳನ್ನು ಮಾಡುತ್ತವೆ. ಶಕ್ತಿ ಮತ್ತು ಅಭಿವ್ಯಕ್ತಿ ಅಂತನ್ನುವುದು ಎರಡು ಮುಖ ಪ್ರಪಂಚದಲ್ಲಿ. ಶಕ್ತಿ ಅಂತಂದ್ರೆ ಅದು ಕಾಣದಂತೆ ಓಡಾಡುವಂಥದ್ದು. ಈ ಕ್ಷರ ಮತ್ತು ಅಕ್ಷರ ಅಂದಾಗ ಇದು ಒಂದು ಮುಖ. ಕಾಣದಂತಿರುವಂತಹದ್ದು ಶಕ್ತಿ, ಕಾಣುವಂತಾಗುವುದು ಅಭಿವ್ಯಕ್ತಿ. ಜಗತ್ತು ಅಭಿವ್ಯಕ್ತಿ, ಅಂತರ್ಯಾಮಿ ಶಕ್ತಿ. ಆ ದಕ್ಷಾದಿಗಳಿಗಿಂತ ಮನುಷ್ಯರಲ್ಲಿ ಮತ್ತೂ ಕಡಿಮೆಯಾಗುತ್ತೆ ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತಾರೆ. ಅದನ್ನ ಮತ್ತೆ ಮುಂದಿನ ತರಗತಿಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.